ಇಲ್ಲಿ ಇಲ್ಲಿ ತಿಂದಾಗ ಏನು ಅಷ್ಟು ಜ್ವರ ಇಲ್ಲ ಶೀತ ಏನು ಆಗಿಲ್ಲ ಇವಾಗ ತನಕ.
ಈವನ್ ಕಾಫ್ ಆ್ಯಂಡ್ ಕೋಲ್ಡ್ ಇದ್ದರೂ ಡಾಕ್ಟರ್ಸ್ ರೆಕಮೆಂಡ್ ಮಾಡ್ತಾರೆ ಈ ಐಸ್ ಕ್ರೀಮಿಂದ ಏನೂ ಆಗಲ್ಲ ಅಂತ. ಅಮೃತ ಐಸ್ ಕ್ರೀಮ್ ಅಂತ ಮಲ್ಲೇಶ್ವರಂ ಲೆವೆಂತ್ ಕ್ರಾಸ್ ಫಿಫ್ತ್ ಮೈನಲ್ಲಿದೆ. ಅದು ನಮ್ಮ ತಂದೆ ಶುರು ಮಾಡಿದ್ದು ನೈನ್ಟೀನ್ ನೈಂಟಿ ನೈನ್ಟೀನ್ ನೈಂಟಿ ತ್ರೀನಲ್ಲಿ ಅವರು ಇದನ್ನು ಶುರು ಮಾಡಿ, ಅವರು ಎನ್ ಡಿ ಆರ್ ಐಯಲ್ಲಿ ಇದ್ದರು ಮುಂಚೆ, ನ್ಯಾಷನಲ್ ಡೈರಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ. ಆಮೇಲೆ ಅಡ್ವಾನ್ಸ್ ಟ್ರೈನಿಂಗ್ ಆಫ್ ಐಸ್ ಕ್ರೀಮ್ಗೆ ಡೆನ್ಮಾರ್ಕ್ಗೆ ಹೋದರು. ಆಮೇಲೆ ಇದನ್ನು ಸ್ಟಾರ್ಟ್ ಮಾಡಿದ್ರು. ಅವರು ನನಗೆ ಐಸ್ ಕ್ರೀಮಲ್ಲಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಈ ಐಸ್ ಕ್ರೀಮ್ ವಿಶೇಷ ಏನಂದರೆ, ನಾವು ಬರೀ milk and milk fat use ಮಾಡ್ತೀವಿ. ಆಮೇಲೆ ಏನೇ ಸ್ಟೆಬಿಲೈಸರ್ಸು ಅದೆಲ್ಲ ಯೂಸ್ ಮಾಡಲ್ಲ. ಆ್ಯಂಡ್ ಇದೆಲ್ಲ ಇದು ತುಂಬ ಎಲ್ಲ ಕಡೆ ಫೇಮಸ್ ಆಗಿದೆ, ಎಲ್ಲ ಸ್ಟೇಟಲ್ಲೂ, ಎಲ್ಲ ವರ್ಲ್ಡಲ್ಲೂ ಮತ್ತು ಎಲ್ಲ ಸ್ಟೇಟಲ್ಲೂ ಫೇಮಸ್ ಆಗಿದೆ. ಆ್ಯಂಡ್ ಇಲ್ಲೇನು ಅಂದರೆ, ಈವನ್ ಕಾಫ್ ಆ್ಯಂಡ್ ಕೋಲ್ಡ್ ಇದ್ದರೂ ಡಾಕ್ಟರ್ಸ್ ರೆಕಮೆಂಡ್ ಮಾಡ್ತಾರೆ ಈ ಐಸ್ ಕ್ರೀಮಿಂದ ಏನೂ ಆಗಲ್ಲ ಅಂತ.
ಇಲ್ಲಿ ಆ್ಯಕ್ಚುಲಿ ಐಸ್ ಕ್ರೀಮ್ ಭಾಳ ಚೆನ್ನಾಗಿರುತ್ತೆ. ಅಂದರೆ price also very not like too expensive, but it is nice, ಚೆನ್ನಾಗಿದೆ. ನಾನು ಭಾಳ ಫ್ರೆಂಡ್ಸ್ಗೂ ರೆಕಮೆಂಡ್ ಮಾಡ್ತೀನಿ ಅದು ಇಲ್ಲಿ ಐಸ್ ಕ್ರೀಮ್ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ I have ಪೇರೆಂಟ್ಸ್ಗೂ ಕರ್ಕೊಂಬಂದಿದ್ದೀನಿ, ಯಾಕಂದರೆ ಇಲ್ಲಿ ಇಲ್ಲಿ ತಿಂದಾಗ ಏನು ಅಷ್ಟು ಜ್ವರ ಇಲ್ಲ ಶೀತ ಏನು ಆಗಿಲ್ಲ ಇವಾಗ ತನಕ. But I I usually recommend my friends, ನಾನು ಫ್ರೆಂಡ್ಸ್ಗೂ ರೆಪೆಂಡ್ ರೆಕಮೆಂಡ್ ಮಾಡ್ತೀನಿ, ಇಲ್ಲೇ ಐಸ್ ಕ್ರೀಮ್ ತಿನ್ನಿ, ಚೆನ್ನಾಗಿರುತ್ತೆ, and it's very natural.
Family members ಮಾಡ್ತಾ ಇದ್ದೀವಿ ಐಸ್ ಕ್ರೀಮು, ಬೇರೆ ಯಾರೂ ಇಲ್ಲ. ಆಮೇಲೆ ಇದು ಸ್ಟಾರ್ಟ್ ಮಾಡಿರೋದು ನಮ್ಮ ತಂದೆ ನೈನ್ಟೀನ್ ನೈಂಟಿ ತ್ರೀನಲ್ಲಿ ಶುರು ಮಾಡಿದ್ರು. ಆಮೇಲೆ ಇವಾಗ ಒಂದು ಹೊಸದಾಗಿ ಇದು ಮಾಡ್ತಾ ಇದ್ದೀವಿ ನಾವು, ಮದುವೆ ಆರ್ಡ್ರನ್ನ ತಗೊಳ್ಳೋಕ್ಕೆ ಶುರು ಮಾಡೋಣ ಅಂತಿದ್ದೀವಿ. ನೆಕ್ಸ್ಟ್ ಸ್ಟೆಪ್ಪು ಮದುವೆ ಆರ್ಡ್ರ್ಗಳನ್ನು ಶುರುಕ್ಕೆ ತಗೋ ಮಾಡ್ತಾ ತಗೊಳ್ಳೋಣ ಅಂತಿದ್ದೀವಿ. ಸೊ ಒಂದು ಮದುವೆ ಆರ್ಡ್ರ್ ಬಂದರೂ ನಾವು ತಗೋತೀವಿ. ಬ್ರಾಂಚಸ್ ಅಂತ ನಮ್ಮದು ಯಾವುದೂ ಇಲ್ಲ, ಫ್ರ್ಯಾಂಚೈಸಿ ಆ ಥರ ಅಂತ ಯಾವುದೂ ಇಲ್ಲ. ಇದು ಓನ್ಲಿ ಒಂದು ಇದು ಓನ್ಲಿ ಒಂದು ಶಾಪ್ ಇರೋದು ಮಲ್ಲೇಶ್ವರಮಲ್ಲಿ. ಬೇರೆ ಐಸ್ ಕ್ರೀಮ್ಸಲ್ಲಿ ಏನು ಪ್ರಾಬ್ಲಮ್ ಅಂದರೆ, ಅವರೆಲ್ಲ ಒಂದು ಹೋಲಾಗಿ ಹೋಲ್ಸೇಲಾಗಿ ಮಾಡಿಟ್ಬಿಡ್ತಾರೆ. ಸೊ ಇವತ್ತು ಏನು half an hour, one hour, ಹಾ ಹಾ ಇದು ಏನು ಫಿಫ್ಟೀನ್ ಡೇಸು, ಒನ್ ಮಂತು ಎಲ್ಲ ಸ್ಟಾಕ್ ಇರುತ್ತೆ. ತ್ರೀ ಮಂತ್ಸ್ ಸ್ಟಾಕು ಎಲ್ಲ ಇರುತ್ತೆ. ನಮ್ದು ಇವತ್ತು ಮಾಡಿದ್ದು ನಾಳೆ ಖಾಲಿ ಆಗೋಗ್ಬಿಡುತ್ತೆ. ಜ್ವರ ಗಿರ ಯಾವುದು ಬರಲ್ಲ, ಫ್ರೆಶ್ ಆಗೇ ಇರುತ್ತೆ ಯಾವಾಗ್ಲೂ. ಹಾಂ, ನಮ್ಮಲ್ಲಿ ಟ್ವೆಂಟಿ ಫೈವ್ ಫ್ಲೇವರ್ಸ್ ಅವೈಲೇಬಲ್ ಇದೆ. ಮನೋರಂಜಿನಿ ಅಂತ ಒಂದು ಫ್ಲೇವರ್ ಇದೆ, ಅದು ಫ್ಲವರ್ ಫ್ಲೇವರು. ಅದು ನಮ್ಮ ತಂದೆದು ಸಿಗ್ನೇಚರ್ ಫ್ಲೇವರ್ ಅದು ಮನೋರಂಜಿನಿ ಅಂತ. ರೇಟು ಕಂಪೇರ್ ಮಾಡೋ ಮೀನ್ಸ್ ನಮ್ಮದು ಸ್ವಲ್ಪ ಮ್, ಸ್ವಲ್ಪ ಮೀಡಿಯಮ್ ರೇಟೇ ಇದೆ. We don't bit exaggerate exaggerate rate, ತುಂಬ ಜಾಸ್ತಿ ರೇಟು. ಲೈಕ್ ಇವಾಗ ಥರ್ಡ್ ಪೋಲು, ರಾಬಿನ್ ಬ್ಯಾಸ್ಕಿನ್ನು ಒಂದು ಐಸ್ ಕ್ರೀಮ್ ತೊಗೊಂಡ್ರೆ ಇನ್ನೂರ ಅರವತ್ತು. ಅಲ್ಲಿ ಥರ್ಡ್ ಪೋಲಲ್ಲಿ hundred rupees with waffle ಕೋನೆಲ್ಲ ಇದೆ. ನಮ್ದು ಅಷ್ಟು ರೇಟ್ ಇಲ್ಲ. ಅಂದರೆ ನಮ್ಮದು ಫ್ರೆಶ್ ಆಗಿರೋದ್ರಿಂದ ಕಾಫು ಕೋಲ್ಡ್ ಎಲ್ಲ ಬರಲ್ಲ. ಆ್ಯಕ್ಚುಲಾಗಿ ನಾನು I finish my B S C nineteen ninety. ಆಮೇಲೆ ಅದಕ್ಕೆ ಸರಿಯಾಗಿ ಈ ಅಂಗಡಿ ಶುರು ಆಯಿತು. Then I join this shop which my father, ನಮ್ಮ ತಂದೆ ಟ್ರೈನಿಂಗ್ ಕೊಟ್ಟರು ಅದಕ್ಕೆ.